ಹಾಯ್ ಹಲೋ ನಮಸ್ಕಾರ, kusumapradeep_youtubechannelಗೆ ಸ್ವಾಗತ. ಇವತ್ತು ನಮ್ಮ ಯಜಮಾನ್ರದ್ದು ಬರ್ತಡೇ ಆಗಿತ್ತು. ಇವತ್ತು ಬರ್ತಡೇ ಸ್ಪೆಷಲ್ ಅಂತ ಮಕ್ಕಳು ತಾವೇ ಸೆಲೆಕ್ಟ್ ಮಾಡಿ ಅವರ ದುಡ್ಡಲ್ಲೇ ತರಿಸಿದಂಥ ಸೇವಿಂಗ್ಸ್ ಮನೀಲಿ ತರಿಸಿದ್ರು. ಆ ಶರ್ಟ್ ಕೊಟ್ಟರು. ಬೆಳಗ್ಗೆ ನಾನು ಕೊಡಿಸಿರೋ ಬಟ್ಟೆ ಹಾಕಿದ್ರು, ಇವಾಗ ಮಕ್ಕಳು ಕೊಡಿಸಿರೋ ಬಟ್ಟೆ ಹಾಕೋತಾ ಇದ್ದಾರೆ. ಈ ಥರ ಬರ್ತಡೇಗೆ ಪ್ರಿಪ್ರೇಷನ್ ಮಾಡ್ತಾಯಿದ್ದೀವಿ. ನಾನು ಸ್ವಲ್ಪ ಇರಲಿ ಅಂದ್ಬಿಟ್ಟು ನಮ್ಮ ಯಜಮಾನ್ರನ್ನ ಎಕ್ಸ್ಟ್ರಾ ರೆಡಿ ಮಾಡ್ತಾಯಿದ್ದೆ. ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ಕೊಂಡು ಅತ್ತೆ, ನಾನು, ನಮ್ಮ ಮನೆಯವರು ಎಲ್ಲರೂ ಸ್ವಲ್ಪ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕಿದ್ವಿ. ನಾವು ಎಕ್ಸ್ಟ್ರಾ ಅಂತ ಯಾರನ್ನೂ ಇನ್ವೈಟ್ ಮಾಡಿರ್ಲಿಲ್ಲ, ಮನೆ ಮನೆಯವರೇ ಸಿಂಪಲಾಗಿ. ಯಾಕಂದರೆ ನಮ್ಮ ಮನೆಯವ್ರಿಗೆ ಇವೆಲ್ಲ ಇಷ್ಟ ಆಗೋಲ್ಲ, ಅದಕ್ಕೇ ಸಿಂಪಲಾಗಿ ಮನೆಯವರೇ ಮಾಡ್ಕೋತಾ ಇದ್ದೀವಿ. ಹ್ಯಾಪಿ ಬರ್ಡೇ ಇದು ಮಾಡಿ ಅಲ್ಲೆಲ್ಲ.
Start.
Happy birthday to you, happy birthday
Day to you. Happy birthday to you, Pradeep.
dear Pradeep, happy birthday to photo ತೆಗಿ. ನೆಕ್ಕನ್ನು ತೆಗೆದು. ನಮ್ಮದು ಹಳ್ಳಿಯಾಗಿರೋದ್ರಿಂದ ಹೊರ್ಗಡೆ ಎಲ್ಲೂ ಹೋಗಿ ಚಾಟ್ಸ್ ತಿನ್ನೋ ಹಾಗಿಲ್ಲ. ಅದಕ್ಕೆ ಮನೆಯಲ್ಲಿ ಪಾರ್ಸಲ್ ತರಿಸಿದ್ವಿ. ಪಾರ್ಸಲ್ ತರಿಸಿ ಮನೆಯಲ್ಲೇ ಸಣ್ಣದಾಗಿ ಮಸಾಲೆ ಪುರಿ ಪಾರ್ಟಿ ಮಾಡಿದ್ವಿ. ಈ ದಿನ ಇಷ್ಟ ಆಗಿತ್ತು, ತುಂಬ ಚೆನ್ನಾಗಿತ್ತು ದಿನ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you for watching.